ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯವರ ಒಂದು ಮೇ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮಿಥುನ ರಾಶಿಯವರಿಗೆ ಈ ಒಂದು ಮೇ ತಿಂಗಳು ಅನ್ನೋದು ಮಿಶ್ರಮ ಫಲಿತಾಂಶಗಳಿಂದ ಕೂಡಿರುವಂತದ್ದಾಗಿದೆ. ಈ ಒಂದು ಮಿಥುನ ರಾಶಿಯಲ್ಲಿ ಇರುವಂತವ್ರಿಗೆ ವೃತ್ತಿ ಮತ್ತು ಕೌಟುಂಬಿಕ ಜೀವನದ ಬಗ್ಗೆ ನೀವು ಗಮನವನ್ನು ಹರಿಸಬೇಕಾಗುತ್ತೆ. ಈ ತಿಂಗಳು ವೃತ್ತಿ ದೃಷ್ಟಿಕೋನದಿಂದ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂತಹ ತಿಂಗಳಾಗಿದೆ. ತಿಂಗಳ ಆರಂಭದಲ್ಲಿಯೇ ಹತ್ತನೆಯ ಮನೆಯಲ್ಲಿ ರಾಹು, ಮಂಗಳ, ಬುಧ ಮುಂತಾದಂತಹ ಗ್ರಹಗಳ ಸಂಯೋಗ ಇರುವುದರಿಂದಾಗಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಸುತ್ತಲಿನ ವಾತಾವರಣದಿಂದ ನಿಮ್ಮ ಮನಸ್ಸು ಹಾಳಾಗುವಂತಹ ಸಾಧ್ಯತೆಗಳಿದೆ ಮತ್ತು ನಿಮ್ಮ ಸುತ್ತಮುತ್ತಲು ಜಗಳವಾಗಬಹುದಾದಂತಹ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ ಸ್ವಲ್ಪ ನೀವು ಮೌನವಾಗಿರ್ಬೇಕಾಗುತ್ತೆ ಹಾಗೂ ತಾಳ್ಮೆಯಿಂದ ವರ್ತಿಸ್ಬೇಕಾಗತ್ತೆ. ನಿಮ್ಮ ಒಂದು ಆ ಏನು ನಡವಳಿಕೆ ಅನ್ನುವಂಥದ್ದು ಬಹಳ ವಿಳಂಬವಾಗಿ ನಮ್ರತೆಯಿಂದ ಇರಬೇಕಾಗುತ್ತೆ. ಯಾಕೆ ಅಂದಾಗ ನಿಮ್ಮ ಸುತ್ತಲಿರುವಂತಹವರು ನಿಮಗೆ ಜಗಳ ಆಡುವಂಥದ್ದು ಅಥವಾ ನಿಮ್ಮ ಸುತ್ತಲಿರುವಂತಹ ಒಂದು ಆ ವ್ಯವಸ್ಥೆ, ವಾತಾವರಣ ಅನ್ನುವಂಥದ್ದು ನಿಮ್ಮ ಮನಸ್ಸನ್ನ ಹಾಳು ಮಾಡುವಂಥದ್ದಾಗ್ತದೆ, ನಿಮ್ಮ ಮನಃಶಾಂತಿಯನ್ನು ಹಾಳು ಮಾಡುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ಆ ಈ ತಿಂಗಳು ಉದ್ಯಮಿಗಳು ಅನುಕೂಲಕ ಉದ್ಯಮಿಗಳಿಗೆ ನೋಡುವಂಥದ್ದಾದ್ರೆ ಅನುಕೂಲಕರವಾಗಿದೆ ಮತ್ತು ನಿಮ್ಮ ವ್ಯವಹಾರದಲ್ಲಿ ಬಲವಾದಂತಹ ಬೆಳವಣಿಗೆಗಳು ಬೆಳವಣಿಗೆ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ನೀವು ವ್ಯಾಪಾರದಲ್ಲಿ ಬೆಳವಣಿಗೆಗಳನ್ನ ಕೂಡ ನೋಡ್ತೀರಿ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ ಸೂರ್ಯ, ಗುರು ಮತ್ತು ಶುಕ್ರರಂತಹ ಗ್ರಹಗಳು ಐದನೆಯ ಮನೆಯ ಮೇಲೆ ಪ್ರಭಾವವನ್ನು ಬೀರ್ತಾ ಇರೋದ್ರಿಂದಾಗಿ ಅವರಿಗೆ ಈ ತಿಂಗಳು ಅನುಕೂಲಕರವಾಗಿರುವಂತದ್ದಾಗಿದೆ ವಿದ್ಯಾರ್ಥಿಗಳಿಗೆ. ಮತ್ತು ಇದು ಬುದ್ಧಿವಂತಿಕೆಯ ಒಟ್ಟಾರೆ ಬೆಳವಣಿಗೆಗೆ ಕಾರಣವಾಗುವಂಥದ್ದು. ಬುದ್ಧಿವಂತಿಕೆಯು ಕೂಡ ಜ್ಞಾನಾರ್ಜನೆ ಅನ್ನುವಂಥದ್ದು ಹೆಚ್ಚುತ್ತದೆ. ನೀವು ಜ್ಞಾನವನ್ನ ಪಡ್ಕೊಳ್ಬೇಕು ಅಂತ ಯಾರು ಜ್ಞಾನ ಸಾಧನೆ ಮಾಡ್ತಾ ಇರ್ತೀರಿ ಅಥವಾ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ಪ್ರಯತ್ನ ಪಡ್ತಿರ್ತೀರಿ, ಅಂತಹವ್ರಿಗೆ ಈ ತಿಂಗಳು ಒಟ್ಟಾರೆಯಾಗಿ ಬೆಳವಣಿಗೆಗೆ ಇದು ಕಾರಣವಾಗಿರುವಂಥ ತಿಂಗಳಾಗಿದೆ. ಇನ್ನು ಕುಟುಂಬದ ವಾತಾವರಣದಿಂದ ನಿಮಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು ಉಂಟಾಗುವಂಥದ್ದು ಕಂಡು ಬರ್ತಾ ಇದೆ ಒಂದು ಮಿಥುನ ರಾಶಿಯವರಿಗೆ. ಅದನ್ನು ಹೊರತುಪಡಿಸಿ ಈ ತಿಂಗಳು ಈ ಒಂದು ಜಾತಕಸ್ಥರಿಗೆ ಅನುಕೂಲಕರವಾಗಿರುವಂಥದ್ದಾಗಿದೆ ಮತ್ತು ಶಿಕ್ಷಣದಲ್ಲಿ ಯಶಸ್ಸನ್ನು ಪಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಹೆಚ್ಚಿನದಾಗಿದೆ. ಇನ್ನು ಕೌಟುಂಬಿಕ ಜೀವನದ ದೃಷ್ಟಿಕೋನದಿಂದ ಈ ಒಂದು ತಿಂಗಳಿನಲ್ಲಿ ನಿಮಗೆ ತೊಂದರೆಗಳನ್ನು ಎದುರಿಸಬೇಕಾಗ್ತದೆ. ತಿಂಗಳ ಆರಂಭದಲ್ಲಿ ಕೇತು ನಾಲ್ಕನೆಯ ಮನೆಯಲ್ಲಿ ಉಳಿದಿರ್ತಾನೆ ಮತ್ತು ರಾಹು ಮಂಗಳನ ಮತ್ತು ಬುಧನ ಹತ್ತನ ಮಂಗಳ ಮತ್ತು ಬುಧ ಇವರು ಹತ್ತನೆಯ ಮನೆಯಲ್ಲಿ ಸ್ಥಾನ ಪಡೆದಿರೋದ್ರಿಂದಾಗಿ ಇದು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಅಶಾಂತಿಯನ್ನ ಉಂಟು ಮಾಡುತ್ತದೆ. ಈ ರೀತಿಯಾಗಿರೋದ್ರಿಂದಾಗಿ ಸ್ವಲ್ಪ ನೀವು ಕುಟುಂಬದ ಜೀವನದಲ್ಲಿ ಸ್ವಲ್ಪ ಜಾಗೃತೆಯನ್ನು ವಹಿಸಬೇಕಾಗತ್ತೆ. ಇನ್ನು ನೀವು ಪ್ರೇಮ ಸಂಬಂಧದಲ್ಲಿರುವಂಥವರಾಗಿದ್ದರೆ ಮಿಥುನ ರಾಶಿಯಲ್ಲಿರುವಂಥವರು ಈ ತಿಂಗಳು ಪ್ರಣಯದಿಂದ ತುಂಬಿರ್ತದೆ. ವಿವಾಹಿತರಿಗೆ ಈ ತಿಂಗಳು ಅನುಕೂಲಕರವಾಗಿದೆ. ವೈವಾಹಿಕ ಜೀವನವು ಕೂಡ ಮಂಗಳಕರವಾಗಿರುತ್ತದೆ. ಇನ್ನು ಮತ್ತು ಈ ಒಂದು ಜೀವನ ಸಂಗಾತಿಯ ಮೂಲಕವಾಗಿ ಸರಿಯಾದಂತಹ ರೀತಿಯ ಏನು ಒಂದು ವಿತ್ತೀಯ ಮತ್ತು ಸಾಮಾಜಿಕ ಪ್ರಯೋಜನಗಳನ್ನು ನೀವು ಗಳಿಸುವಂತಹದ್ದಾಗ್ತದೆ. ಇನ್ನು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಕುರಿತಾಗಿ ನೋಡುವಂಥದ್ದಾದರೆ ಮಿಥುನ ರಾಶಿಯಲ್ಲಿರುವಂಥವ್ರಿಗೆ ಆ ಈ ಒಂದು ತಿಂಗಳು ನೀವು ನೋಡೋದಾದ್ರೆ ಆರಂಭವು ಅನುಕೂಲಕರವಾಗಿರುವಂಥದ್ದಾಗಿರ್ತದೆ ಈ ಒಂದು ತಿಂಗಳ ಆರಂಭದಲ್ಲಿ. ಇನ್ನು ಆರೋಗ್ಯದ ದೃಷ್ಟಿಕೋನದಲ್ಲಿ ನೋಡುವಂಥದ್ದಾದರೆ ಈ ತಿಂಗಳು ಉತ್ತಮವಾಗಿದೆ ಮತ್ತು ನಾಲ್ಕನೇ ಮನೆ ಮತ್ತು ಹತ್ತನೆಯ ಮನೆಯ ಮೇಲೆ ರಾಹು ಮಂಗಳರು ಮತ್ತು ಬುಧ ಕೇತುಗಳ ಪ್ರಭಾವ ಆ ಈ ಒಂದು ಇರೋದ್ರಿಂದಾಗಿ ಎದೆಗೆ ಸಂಬಂಧಪಟ್ಟಂತಹ ಸೋಂಕು ಅಥವಾ ಎದೆ ಉರಿ ಉಂಟಾಗುವಂಥದ್ದು ನಿಮಗೆ ಕಾಡ್ ಕಂಡು ಬರುವಂಥದ್ದಾಗ್ತದೆ. ಈ ರೀತಿಯಾಗಿರೋದ್ರಿಂದ ಇರೋದ್ರಿಂದಾಗಿ ಸ್ವಲ್ಪ ನೀವು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಪರಿಹಾರಾರ್ಥಕವಾಗಿ ಏನು ಮಾಡ್ಕೊಳ್ಬಹುದು, ಬುಧವಾರ ಸಂಜೆ ದೇವಸ್ಥಾನಕ್ಕೆ ಆ ಕಪ್ಪು ಎಳ್ಳನ್ನು ದಾನವಾಗಿ ನೀಡೋದ್ರಿಂದಾಗಿ ನಿಮ್ಮ ಸಮಸ್ಯೆಗಳು, ನಿಮ್ಮ ಆರೋಗ್ಯದ ಸಮಸ್ಯೆಗಳು ಕೂಡ ಪರಿಣಾಮ ಬೀರುವಂಥದ್ದು ಸ್ವಲ್ಪ ಕಡಿಮೆ ಆಗ್ಬಹುದು. ಈ ವಿಧವಾಗಿರುವಂಥದ್ದು ಈ ಒಂದು ಏನು ಮಿಥುನ ರಾಶಿಯವರ ಒಂದು ಮೇ ತಿಂಗಳ ಮಾಸ ಭವಿಷ್ಯ ಅಂತ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂಥ ರಾಶಿ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಮಾಸ ಭವಿಷ್ಯದ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.